My YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಇನ್ನೊಂದು ಲೇಔಟ್ಗೆ ಕರ್ಕೊಂಬಂದಿದ್ದೀನಿ, ಇನ್ನೊಂದು ಆರ್ ಜಿ ಎಸ್ ಎಲ್ ಫ್ಲಾಟ್ಗೆ. ಬನ್ನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಇದು ವೆಂಟಿಲೇಷನ್ನು ಮತ್ತು ಗಾಳಿ ಬೆಳಕು ಇದರಲ್ಲಿ ಆ ಥರ ಇಲ್ಲ. ನನ್ನ ಮೊನ್ನೆ ಕಡಬಗೆರೆ ತೋರಿಸಿದ್ನಲ್ಲ, ಆ ಥರ ಇಲ್ಲ ಇಲ್ಲಿ. ಇಲ್ಲಿ ಎರಡು ಮನೆ, ಆ ಕಡೆ ಎರಡು ಮನೆ ಅಷ್ಟೇನೆ ಬರೋದು. ಒಂದೊಂದು ಫ್ಲೋರಲ್ಲಿ ನಾಲ್ಕು ನಾಲ್ಕು ಮನೆ ಅಷ್ಟೇನೆ ಬರೋದು. ಕಟ್ ಮಾಡು. ಎರಡು ನಾಲ್ಕು ಮನೆ ಅಷ್ಟೇನೆ ಇರೋದು. ಮತ್ತೆ ಇಲ್ಲಿ ಕ್ವಾಲಿ ಐ ಇದು ಬೇರೆ ಇದೆಲ್ಲ ಕಡಿಮೆನೇ ಇರ್ತಾರೆ ಜನ ಅಂತ ಅನ್ಕೊಂತೀನಿ. ಬನ್ನಿ ತೋರಿಸ್ತೀನಿ ಒಳಗಡೆ. ನೋಡಿ, ಇದು ಎಂಟ್ರಿ ಆಯ್ತಿದ್ದಂಗೆ ಹಾಲ್ ಬರುತ್ತೆ. ಹಾಲು ಸ್ವಲ್ಪ ಇದು ದೊಡ್ಡದಾಗೆ ಇದೆ. ಆ, ನಾನು ಅಬ್ಬಿಗೆಲ್ಲ ತೋರಿಸಿದ್ನಲ್ಲ, ಸಾರಿ, ಕಡಬಗೆರೆಲಿ, ಅದು ಇನ್ನೂ ಸ್ವಲ್ಪ ಚಿಕ್ಕದು ಬರುತ್ತೆ. ಬಟ್ ಇದು ಓಕೆ, ಒಂದು ಸ್ವಲ್ಪ ದೊಡ್ಡದಿದೆ ಹಾಲು. ವೆಂಟಿಲೇಷನ್ನು ಅಷ್ಟೇನೆ. ನೋಡಿ, ಗಾಳಿ ಬೆಳಕು ಎಲ್ಲ ಅಂತೂ ತುಂಬಾ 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 ಚೆನ್ನಾಗಿ ಬರುತ್ತೆ. ಇಲ್ಲಿ ಟಿವಿಗೆ ಒಂದು ಪಾಯಿಂಟ್ ಇಟ್ಟಿದ್ದಾರೆ, ಟಿವಿ ಪಾಯಿಂಟು. ಸ್ವಲ್ಪ ದೊಡ್ಡದಾಗೆ ಇದೆ ಇದು. ಸಿಂಗಲ್ ಬೆಡ್ರೂಮ್ ಬಂದು ಇದು. ಬನ್ನಿ ತೋರಿಸ್ತೀನಿ ಬೆಡ್ರೂಮ್ ಯಾವ ಥರ ಇದೆ ಅಂತೇಳಿ. ಇದಕ್ಕೂ ಚೆನ್ನಾಗಿರೋ ಒಂದೇ ಹಾಕಿದ್ದಾರೆ ಬಾಗಿಲಿಗೆಲ್ಲ. ಬಟ್ ಬಾತ್ರೂಮ್ಗೆ ಮತ್ತೆ ವಾಶ್ರೂಮ್ಗೆ ಎರಡಕ್ಕೂ ಪ್ಲಾಸ್ಟಿಕ್ ಡೋರ್ನ ಹಾಕಿದ್ದಾರೆ. ಇದನ್ನು ಒಂದು ಕ್ವೀನ್ ಸೈಜ್ ಬೆಡ್ ಹಾಕ್ಬೋದು ಅಷ್ಟೇನೆ, ಅಷ್ಟು ಮಾತ್ರ ಇರೋದು. ಒಂದು ಫ್ಯಾಮಿಲಿಗೆ ಒಂದು ಗಂಡ ಹೆಂಡತಿ ಮಗುಗೆ ಸರಿ ಹೋಗುತ್ತೆ. ನೋಡಿ, ಇಲ್ಲಿ ಸ್ಟೋರೇಜು ಈ ಥರ ಕೊಟ್ಟಿದ್ದಾರೆ. ಸ್ಟೋರೇಜು ವೆಂಟಿಲ್ ವೆಂಟಿಲೇಷನ್ಗೆ ಗಾಳಿ ಬೆಳಕು ಎಲ್ಲ ಸಖತ್ತಾಗಿ ಬರುತ್ತೆ ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ವಿಡಿಯೋ ಮಾಡ್ತಿರೋದು ಮೋಡ ಇರೋ ಟೈಮಲ್ಲಿ, ಅದರಲ್ಲೇ ಇಷ್ಟೊಂದು ಬೆಳಕಿದೆ, ಚೆನ್ನಾಗಿದೆ. ಮತ್ತು ಇದೊಂದು ಬಚ್ಚಲ ಮನೆ ನೋಡಿ, ಇದಕ್ಕೆ ಪ್ಲಾಸ್ಟಿಕ್ ಡೋರ್ ಹಾಕಿದ್ದಾರೆ. ನೀವು ಬೇಕಂದರೆ ಚೇಂಜ್ ಮಾಡಿಸ್ಕೋಬೋದು ಪ್ಲಾಸ್ಟಿಕ್ ಇದು. ಮತ್ತು ಬಾತ್ರೂಮ್ಗೂ ಅಷ್ಟೇ, ಇದನ್ನು ಪ್ಲಾಸ್ಟಿಕ್ಕು. ಇದು ಬಾತ್ರೂಮು ಚಿಕ್ಕ ಚಿಕ್ಕದಾಗೇ ಇದೆ. ಬನ್ನಿ ಇವಾಗ ಕಿಚನ್ ತೋರಿಸ್ತೀನಿ. ಕಿಚನ್ನು ಆಲ್ಮೋಸ್ಟ್ ನಾನು ಅಲ್ಲಿ ತೋರಿಸಿದ್ಮೇಲೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಕಿಚನ್ ಇದು. ಒಂದು ಸ್ಲ್ಯಾಬ್ ಕೊಟ್ಟಿದ್ದಾನೆ ಕೆಳಗಡೆ ಸ್ಟವ್ ಎಲ್ಲ ಇಟ್ಕೊಳ್ಳಿಕ್ಕೆ, ಮತ್ತು ಮೇಲ್ಗಡೆ ಒಂದು ಸ್ಟೋರೇಜ್ ಮಾಡಲಿಕ್ಕೆ. ನಾವು ಬೇಕಂದರೆ ಇಂಟೀರಿಯರ್ ಮಾಡಿಸ್ಕೋಬೋದು. ಬಟ್ ಇಲ್ಲೊಂದು ಸ್ವಲ್ಪ ಜಾಗ ಕೊಟ್ಟಿದ್ದಾರೆ, ಇದು ಪಾತ್ರೆ ಏನಾದರೂ ತೊಳೆಯೋಕ್ಕೆ ಅಥವಾ ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಆಗಲಿ ಅಂತ. ಮತ್ತು ಇದು ಸಿಂಕ್ ಇಡಲಿಕ್ಕೆ ಖಾಲಿ ಬಿಟ್ಟಿದ್ದಾರೆ. ಬಟ್ ಇನ್ನೂ ಏನು ಫಿನಿಶ್ ಆಗಿಲ್ಲ. ಮತ್ತು ವೆಂಟಿಲೇಷನ್ ಅಂತೂ ಸಕ್ಕತ್ತಾಗಿದೆ. ನಾವು ಹೊರಗಡೆನೇ ಇದ್ದೀವೇನೋ ಅನ್ನೋ ಥರ ಬೆಳಕಿದೆ, ಅಷ್ಟು ಬೆಳಕಿದೆ ಇಲ್ಲಿ. ತುಂಬ ಚೆನ್ನಾಗಿದೆ ಗಾಳಿ ಬೆಳಕು ಅಂತೂ. ಯಾಕಂದರೆ ಎರಡೆರಡೇ ಮನೆ ಅಲ್ವಾ, ಹಾಗಾಗಿ ಅಷ್ಟೇನು ಸ್ಲಮ್ ಥರ ಅನ್ಸಲ್ಲ ಅಂತ ಅನ್ಕೊಂತೀನಿ. ಬನ್ನಿ ತೋರಿಸ್ತೀನಿ. ಹೊರಗಡೆನೂ ಅಷ್ಟೇ, ಇದೆರಡು ನೋಡಿ, ಇದೆರಡು ಮನೆ ಮತ್ತು ಅದೆರಡು ಮನೆ, ನಾಲ್ಕೇ ಮನೆ ಇರೋದು. ಮತ್ತು ಇಲ್ಲೂ ಅಷ್ಟೇ ಪ್ಯಾಸೇಜು ತುಂಬ ಚೆನ್ನಾಗಿದೆ. ಪ್ಯಾಸೇಜ್ ಕೂಡ ನೋಡ್ತಾ ಇರ್ಬೋದು ನೀವು, ಮೇನ್ ರೋಡು ಕಾಣಿಸುತ್ತೆ. ಪ್ಯಾಸೇಜು ಅಷ್ಟೇ ತುಂಬ ಚೆನ್ನಾಗಿದೆ. ಹೊರಗಡೆ ಗಾಡಿ ನಿಲ್ಲಿಸ್ಕೊಳ್ಳೋಕ್ಕೆ ಎಲ್ಲ ಜಾಗ ತುಂಬ ಚೆನ್ನಾಗಿದೆ.
ಮತ್ತು ಇನ್ನೊಂದೇನೆಂದರೆ, ತುಂಬ ಜನ ಕೇಳ್ತಿದ್ದೀರಾ ಯಾವ ಯಾವ ಥರ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಮತ್ತು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ದಯವಿಟ್ಟು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಬೇಡಿ, ಯಾರಿಗೂ ಕೊಟ್ಟು ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ನೀವು ವೆಬ್ಸೈಟಲ್ಲಿ ನಾನು ವೆಬ್ಸೈಟ್ ಲಿಂಕ್ನ ಇದು ಟ್ಯಾಗ್ ಮಾಡಿರ್ತೀನಿ. ವೆಬ್ಸೈಟ್ಗೆ ನೀವು ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಅಪ್ಲಿಕೇಶನ್ ಹಾಕಲಿಕ್ಕೆ voter I D, Aadhaar card, PAN card, income certificate, caste certificate ಇದ್ದರೆ ಆಯಿತು. ಇಷ್ಟನ್ನು ನೀವು ತಗೊಂಡು ಸೈಬರಲ್ಲಾದರೂ ನೀವು ಹಾಕ್ಬೋದು, ಇಲ್ಲ ನೀವೇ ಆದ್ರೂ ಓನಾಗಿ ಅಪ್ಲೈ ಮಾಡ್ಬೋದು ವೆಬ್ಸೈಟಲ್ಲಿ. ಪ್ಲೀಸ್ ಯಾರಿಗೂ ದುಡ್ಡು ಕೊಟ್ಟು ನೀವು ಕಳ್ಕೊಳಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ತುಂಬ ಜನ ನಂಬರ್ ಕೊಡಿ ಮೇಡಮ್, ಲೊಕೇಶನ್ನ ಬೇಕಾದರೆ ಕಳಿಸ್ತೀನಿ ನಾನು. ಲೊಕೇಶನ್ ನೋಡಿಕೊಂಡು ನೀವು ಹೋಗಿ ನೋಡ್ಕೊಂಡು ನೀವು ಕಾವೇರಿ ಭವನ್ ಎ ನೈನ್ತ್ ಫ್ಲೋರಲ್ಲಿ ಯಾರನ್ನೇ ಕೇಳಿದ್ರು ಹೇಳ್ತಾರೆ. ಕಾವೇರಿ ಭವನಲ್ಲಿ ನೈನ್ತ್ ಫ್ಲೋರ್ಗೆ ಹೋಗಿ ನೀವು ವಿಚಾರಿಸಿದ್ರೆ ಯಾವ ಥರ ಏನು ಅಂತ ಎಲ್ಲ ಡೀಟೇಲ್ಸು ನಿಮಗೆ ಕೊಡ್ತಾರೆ.
ನಂಗೆ ಹೋಗೋದು ಒಳಗಡೆ ಇಲ್ಲ.
ಸೊ ಯಾರನ್ನು ನಂಬಿ ನೀವು ದುಡ್ಡನ್ನು ಕೊಡೋಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಮತ್ತು ಹೋಗಿ ನೀವು ಅಲ್ಲೇ ವಿಚಾರಿಸ್ಬೋದು. ಇಲ್ಲ ಸೈಬರ್ ಸೆಂಟರ್ಗೆ ಹೋದರೆ ಸೈಬರ್ ಸೆಂಟರಲ್ಲಿ ನೀವು ನಾನು ಹೇಳಿದ ಡಾಕ್ಯುಮೆಂಟ್ಸ್ನೆಲ್ಲ ಸಬ್ಮಿಟ್ ಮಾಡಿದ್ರೆ ಸೊ ಅವರು ಕೂಡ ನಿಮಗೆ ಅಪ್ಲೈ ಮಾಡಿಕೊಡ್ತಾರೆ. ಅಪ್ಲೈ ಆದಮೇಲೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಲೆಟ್ರ್ ಕೊಡ್ತಾರೆ. ಆ ಲೆಟ್ರನ್ನ ಇಟ್ಕೊಂಡಿರೋದು ನಿಮಗೆ ಅಲರ್ಟ್ ಆದಮೇಲೆ ಸೈಟು ನೀವು ಹೋಗಿ ಅದನ್ನು ಹಕ್ಕುಪತ್ರನ ತೊಗೋಬೋದು. ನಿಮಗೆ ಯಾವತ್ತು ಅವರು ಕೀನ ಹ್ಯಾಂಡ್ ಓವರ್ ಮಾಡ್ತಾರೆ, ಫ್ಲಾಟ್ ಕೀನ ಹ್ಯಾಂಡ್ ಓವರ್ ಮಾಡ್ತಾರೆ, ಆವತ್ತಿಂದ ನೀವು ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ. ಎಷ್ಟೋ ಕೆಲವು ಜನ ಕೇಳಿದ್ರಿ ಇ ಎಮ್ ಐ ಯಾವ ಯಾವಾಗಲಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅಂತ ಹೇಳಿ. ನಿಮಗೆ ಸರ್ಕಾರ ಯಾವಾಗ ಕೀನ ಹ್ಯಾಂಡ್ ಓವರ್ ಮಾಡುತ್ತೆ ಆವಾಗ ನಿಮಗೆ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ. ಆ ನೆಕ್ಸ್ಟ್ ಮಂತಿಂದ ಇ ಎಮ್ ಐ ಬರುತ್ತೆ ನಿಮಗೆ. ಇ ಎಮ್ ಐ ಯಾವ ಥರ ಅಂದರೆ, ನೀವು ಯಾವ ಬ್ಯಾಂಕಿಗೆ ಮರ್ಜ್ ಆಯ್ತೀರಾ ಆ ಬ್ಯಾಂಕಿಂದ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ. ಮತ್ತು ಎಷ್ಟು ರೇಟ್ ಆಫ್ ಇಂಟ್ರೆಸ್ಟು ಎಲ್ಲ ನೀವು ಬ್ಯಾಂಕಲ್ಲೇ ವಿಚಾರಿಸ್ಕೋಬೇಕು. ಯಾಕಂದರೆ ಬ್ಯಾಂಕವರು ನಿಮಗೆ ಸ್ಕೋರ್ ಮೇಲೆ, ಸಿವಿಲ್ ಸ್ಕೋರ್ ಮೇಲೆ ನಿಮಗೆ ಕೊಡ್ತಾರೆ. ಹಾಗಾಗಿ ನೀವು ಎಷ್ಟು ವರ್ಷಕ್ಕೆ ಹಾಕ್ ಹಾಕಿಸ್ಕೊಂತೀರಾ ಲೋನ್ನ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಯಾರಿಗೂ ಮಧ್ಯವರ್ತಿಗಳಿಗೆ ದಯ ದುಡ್ಡು ಕೊಟ್ಟು ನೀವು ದಯವಿಟ್ಟು ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಈ ವಿಡಿಯೋ ಕೆಲವು ಜನಕ್ಕೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.